ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಅಸ್ತಮಾ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇದೆ. ಅದರಲ್ಲೂ ಇತ್ತೀಚಿನ ಒಂದು ಪರಿಸರಕ್ಕೆ ಈ ಅಸ್ತಮಾ ಸಮಸ್ಯೆ ಅನ್ನೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಚಿಕ್ಕ ಮಕ್ಕಳಲ್ಲೇ ಈ ಸಮಸ್ಯೆ ಶುರುವಾಗ್ಬಿಡತ್ತೆ, ತುಂಬಾ ಒದ್ದಾಡ್ತಿರ್ತಾರೆ ಸ್ನೇಹಿತರೆ. ಅದ್ರಲ್ಲೂ ಮಳೆಗಾಲ ಚಳಿಗಾಲ ಬಂತು ಅಂದ್ರೆ ಈ ಅಸ್ತಮಾ ತುಂಬಾನೇ ಹಿಂಸೆ ಕೊಡುತ್ತೆ, ಕಾಟ ಕೊಡುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೂ ಏನಾದ್ರೂ ಈ ರೀತಿಯ ಸಮಸ್ಯೆ ಇದ್ರೆ ನಾನ್ ತಿಳಿಸುವಂತ ಈ exercise ನ ಮಾಡಿ, ಖಂಡಿತವಾಗ್ಲೂ ನೀವೇ ಆಶ್ಚರ್ಯ ಪಡ್ತೀರಾ, ಅಂತ ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ನಿಮ್ಗೆ ಡೌಟ್ ಆಗ್ತಿರ್ಬಹುದು, ಅಯ್ಯೋ ಇವ್ರು ಹೇಳ್ಕೊಡೋ ಸಿಂಪಲ್ exercise ಇಂದ ನಮ್ಮ ಅಸ್ತಮಾ ಕ್ಯೂರ್ ಆಗ್ಬಿಡತ್ತಾ, ಅದರಿಂದ ಉಂಟಾಗಬಹುದಾದಂತಹ ತೊಂದರೆಗಳನ್ನ ಇದು ನಿವಾರಣೆ ಮಾಡುತ್ತಾ? ಖಂಡಿತವಾಗ್ಲೂ ನಿವಾರಣೆ ಮಾಡುತ್ತೆ. ಇದನ್ನ ನೀವು ನಂಬಿ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ನೀವೇ ಆಶ್ಚರ್ಯ ಪಡುವಂತಹ ಒಂದು ರಿಸಲ್ಟ್ ನಿಮ್ಗೆ ಸಿಗುತ್ತೆ. ನೀವು ಈ ಒಂದು ಅಸ್ತಮಾದಿಂದ ಬಳಲ್ತಾ ಇದ್ರೆ ಅದನ್ನ ನೀವೇ ಮನೆಯಲ್ಲಿ ನಿವಾರಣೆ ಮಾಡ್ಕೋಬಹುದು. ಅದರಿಂದ ಉಂಟಾಗಬಹುದಾದಂತಹ ಸಮಸ್ಯೆಗಳನ್ನ ನೀವೇ ಕ್ಷಣದಲ್ಲೇ ಮನೆಯಲ್ಲೇ ಗುಣ ಮಾಡ್ಕೋಬಹುದು ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿರೋ exercise, ಯಾವುದೇ ಕಷ್ಟ ಇಲ್ಲ, ಆರಾಮಾಗಿ ಕೂತ್ ಕಡೆನೆ ಮಾಡ್ಕೊಂಡ್ಬಿಡ್ಬೋದು. ಹಾಗಿದ್ರೆ ಹೇಗೆ exercise ನ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನೀವು ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಗೊತ್ತಿರೋರು ಎಲ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ, ಎಲ್ರಿಗೂ ಈ ವಿಡಿಯೋಯಿಂದ ಹೆಲ್ಪ್ ಆಗ್ಲಿ ಸ್ನೇಹಿತರೆ. ಮೊದಲನೇ ಒಂದು exercise ಅಥವಾ ಮಸಾಜ್ ನೀವು ಏನಾದ್ರೂ ಅನ್ಕೋಬಹುದು. ನಿಮ್ಮ ಈ ಎದೆಯ ಭಾಗವನ್ನ ಈ ರೀತಿ ನೀವು ಮಸಾಜ್ ಮಾಡ್ಕೋಬೇಕು. ಈ ರೀತಿ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಕೈಯಿಂದನೂ ಕೂಡ ಈ ರೀತಿ ಟೆನ್ ಟೈಮ್ಸ್ ಮಾಡಿ, ಸ್ವಲ್ಪ ಪ್ರೆಷರ್ ಕೊಟ್ಟು ಮಾಡಿ. ನಂತರ ನಿಮ್ಮ ಎದೆಯ ಭಾಗವನ್ನ ಈ ರೀತಿ ಟ್ಯಾಪ್ ಮಾಡಬೇಕು. ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ, ಈ ರೀತಿ ಟ್ಯಾಪ್ ಮಾಡಿ. ಮತ್ತೆ ಈ ಕೈಯಿಂದನೂ ಕೂಡ ಈ ರೀತಿ ಟ್ಯಾಪ್ ಮಾಡಿ. Clock wise anti clock wise ಅಲ್ಲಿ ಬರಬೇಕು. ಎರಡು ಕೈಯಲ್ಲೂ ಮಾಡಿದ್ರೆ clock wise anti clock wise ಬಂದ್ಬಿಡುತ್ತೆ ನಿಮ್ಗೆ. ಈ ರೀತಿ ಟೆನ್ ರೌಂಡ್ಸ್ ನೀವು ಈ ರೀತಿ ಮಾಡಬೇಕು. ಸ್ವಲ್ಪ ಪ್ರೆಷರ್ ಕೊಟ್ಟೇ ಮಾಡಿ. ನಾನು ಸುಮ್ಮನೆ ಹೀಗೆ ಮಾಡ್ತಿದ್ದೀನಿ, ಬಟ್ ನೀವು ಮಾಡ್ಬೇಕಾದ್ರೆ ಸ್ವಲ್ಪ ನಿಮ್ಗೆ ಫೀಲ್ ಆಗ್ಬೇಕು, ಆ ರೀತಿ ನೀವು ಮಾಡ್ಬೇಕು ಸ್ನೇಹಿತರೆ. ನಂತರ ನೋಡಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ಹತ್ತು ಸಲ ಟ್ಯಾಪ್ ಮಾಡ್ಕೊಳ್ಳಿ. ಮತ್ತೆ ಈ ಕೈಯಿಂದನೂ ಕೂಡ ಈ ರೀತಿ ಹತ್ತು ಸಲ ಟ್ಯಾಪ್ ಮಾಡಿ. ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಗೆ ಒಂದು ಉಸಿರಾಟದ ಕ್ರಿಯೆ ಸರಿಯಾಗಿ ಆಗತ್ತೆ. ಸರಿಯಾಗಿ ಬ್ರೀತ್ ಮಾಡೋದಕ್ಕೆ ಆಗ್ತಿರಲ್ಲ, ಉಸಿರಾಡ ಕಷ್ಟಪಟ್ಟು ಉಸಿರಾಡ್ತಿದೀವೇನೋ ಅನಿಸ್ತಿರತ್ತೆ, ಅದೆಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ.
ನಿಮ್ಗೆ ಅಸ್ತಮಾ ಅಟ್ಯಾಕ್ ಆದಾಗ ಆ ಒಂದೇನು ಸಿಂಪ್ಟಮ್ಸ್ಗಳಿರುತ್ತೆ ಅದೆಲ್ಲವೂ ನಿಮ್ಗೆ ಇದರಿಂದ ರಿಲೀಸ್ ಆಗತ್ತೆ. ಆರಾಮಾಗಿರ್ಬೋದು, ನೆಮ್ಮದಿಯಾಗಿ ನಿದ್ದೆ ಮಾಡಬಹುದು, ಕಣ್ತುಂಬ ನಿದ್ರೆ ಬರುತ್ತೆ. ಎಷ್ಟೊಂದ್ ಜನಕ್ಕೆ ಅಸ್ತಮಾ ಇರುತ್ತೆ, ಏನೋ ಕೆಲ್ಸಗಳಿರುತ್ತೆ, ಸಡನ್ ಆಗಿ ಅವ್ರಿಗೆ ಸಮಸ್ಯೆಗಳು ಜಾಸ್ತಿ ಉಲ್ಬಣ ಆಗ್ತಿರತ್ತೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿರೋದಿಲ್ಲ. ಎಷ್ಟೇ ಒಂದು ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಮೆಡಿಸಿನ್ಸ್ ನ ತಗೊಳ್ತಾ ಇದ್ರು ಅದು ಕಡಿಮೆ ಆಗ್ತಿರೋದಿಲ್ಲ. ಅಂತ ಟೈಮಲ್ಲಿ ಇದನ್ನ ಮಾಡಿ ನೀವು ಖಂಡಿತವಾಗ್ಲೂ ನಿಮಗ್ ನಂಬಿಕೆ ಬರ್ತಿಲ್ಲ ಅನ್ಸುತ್ತೆ, ಬಟ್ ಟ್ರೈ ಮಾಡಿ ನಿಜವಾಗ್ಲೂ ನೀವೇ ಆಶ್ಚರ್ಯ ಪಡ್ತೀರಾ. ಇನ್ನೂ ಈ ರೀತಿಯ ಮಸಾಜ್ ಇದೆ, ನಾನು ತೋರಿಸ್ತಾ ಹೋಗ್ತೀನಿ, ವಿಡಿಯೋವನ್ನ ಕೊನೆವರೆಗೂ ನೋಡ್ತಾ ಇರಿ. ಈಗ ನೆಕ್ಸ್ಟ್ ನೋಡಿ, ನಿಮ್ಮ ಈ ಕೈ ಬೆರಳುಗಳನ್ನ ಈ ರೀತಿ ಮುಷ್ಟಿ ಇಟ್ಕೊಳ್ಳಿ, ಈ ರೀತಿ ಎಲ್ಲ ಬೆರಳುಗಳನ್ನ ಈ ರೀತಿ ಸ್ಕ್ವೀಸ್ ಮಾಡಿ ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಹ ಅಂತ ಸೌಂಡ್ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕ್ಬೇಕು. ಹ ಹ ಹ ಹ ಹ ಈ ರೀತಿ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಬೇಕಾದ್ರೆ ನಿಮ್ಗೆ ಏನಾದ್ರೂ ತಲೆ ಸುತ್ತದಂಗ ತಲೆ ಸುತ್ತ ಬರುವಂತದ್ದು ಆ ರೀತಿ ಏನಾದ್ರೂ ಉಂಟಾದ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಮತ್ತೆ ಕಂಟಿನ್ಯೂ ಮಾಡಿ. ಟೆನ್ ಟೈಮ್ಸ್ ಈ ರೀತಿ ಮಾಡ್ಕೊಳ್ಳಿ. ಮೂಗಿನಿಂದ ಉಸಿರನ್ನ ತಗೋಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಉಸಿರನ್ನ ಹೊರಗಡೆ ಇಲ್ಲಿ ನೋಡಿ ಹೀಗೆ ನಿಂತ್ಕೊಂಡ್ಬಿಟ್ಟು ಹೀಗೆ ಸುಮ್ನೆ ಹ ಈ ರೀತಿ ಹಾಕ್ಬಾರ್ದು. ಬಾಡಿ ನಿಮ್ದು ಮೂಮೆಂಟ್ಸ್ ಆಗ್ಬೇಕು, ಹಿಂದೆ ಮುಂದೆ ಈ ರೀತಿ, ಅಂದ್ರೆ ಅಷ್ಟು ಫೋರ್ಸ್ ಅಲ್ಲಿ ಉಸಿರು ಹೊರಗಡೆ ಬರ್ಬೇಕು. ಬಟ್ ತುಂಬಾ ಟಯರ್ಡ್ ಮಾಡ್ಕೊಂಡು ತಲೆ ಸುತ್ತುತ್ತಾ ಇದ್ರು ಮಾಡೋದಕ್ಕೆ ಹೋಗ್ಬೇಡಿ, ರಿಲ್ಯಾಕ್ಸ್ ಮಾಡಿ ಮಾಡಿ. ನೋಡಿ ಈ ರೀತಿ ಮುಷ್ಟಿ ಇಟ್ಕೊಳ್ಳಿ. ಹ ಹ ಹ ಹ ಹ ಹ. ನಿಮ್ಮ ಈ ಎದೆ ಭಾಗದಿಂದ ಉಸಿರು ಹೊರಗಡೆ ಬರ್ಬೇಕು. ನಿಮ್ಮ ಲಂಗ್ಸ್ ನ ಇದು ಸ್ಟ್ರೆಂಥನ್ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ, ಆ ನಿಮ್ಮ ಉಸಿರಾಟ ಕ್ರಿಯೆ ಸರಾಗವಾಗಿ ಆಗೋ ರೀತಿ ಮಾಡುತ್ತೆ. ಸ್ನೇಹಿತರೆ, ಈ ಎಕ್ಸಸೈಸು ತುಂಬಾ ಸಿಂಪಲ್ ಆಗಿದೆ ಅಲ್ವಾ, ಎಲ್ಲರೂ ಮಾಡ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಇರಿ. ಈಗ ನೆಕ್ಸ್ಟ್ ಒನ್, ಹೇಗೆ ಹೀಗೆ ಮುಷ್ಟಿಯನ್ನ ಹಿಡ್ಕೊಂಡಿದ್ರು ಅದ್ರ ಬದಲು ನಿಮ್ಮ ಕೈಯನ್ನ ಈ ರೀತಿ ಕೈ ಮುಗಿಯೋ ಒಂದು ಪೊಸಿಷನ್ ಅಲ್ಲಿ ಈ ರೀತಿ ಇಟ್ಕೊಳ್ಳಿ. ನಿಮ್ಮ ಕೈನ ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಹ ಹ ಹ ಹ ಹ ಹ ಹ ಹ ಈ ರೀತಿ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಈ ಎದೆ ಭಾಗದಲ್ಲೆಲ್ಲ ಒಂಥರ ಟೈಟ್ ಅನಿಸ್ತಿರತ್ತೆ, ಆ ತುಂಬಾ ಅಡ್ಡಿ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರತ್ತಲ್ಲ, ಅದೆಲ್ಲವೂ ಕ್ಲಿಯರ್ ಆಗತ್ತೆ. ಟೆನ್ ಟೆನ್ ಟೈಮ್ಸ್ ಎಲ್ಲವನ್ನು ಕರೆಕ್ಟ್ ಆಗಿ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಒನ್ ನೋಡಿ, ನಿಮ್ಮ ಕೈಗಳು ಈ ರೀತಿ ಶೇಕ್ ಆಗ್ತಾ ಇರ್ಬೇಕು. ಒನ್ ಟೂ ಎರಡ್ ಸಲ ಶೇಕ್ ಮಾಡ್ಬೇಕು. ಮೂರನೇ ಸಲ ಮೂರನೇ ನಂಬರ್ ಏನಾಗ್ಬೇಕು ಅಂದ್ರೆ ಉಸಿರು ಹೊರಗಡೆ ಹಾಕ್ಬೇಕು, ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಒನ್ ಟೂ ಹ, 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 ಒನ್ ಟೂ ಹ. ಈ ರೀತಿ ಮೂಗಿನಿಂದ ಉಸಿರನ್ನ ತಗೊಳ್ಳಿ, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಿ. ನಾನು ನಂಬರನ್ನ ಬಾಯಿಯಲ್ಲಿ ಹೇಳ್ತಿರೋದ್ರಿಂದ ನಾನು ಮೂಗಿನಿಂದ ಉಸಿರು ತಗೊಳ್ತಿರೋದು ನಿಮಗ್ ಗೊತ್ತಾಗ್ತಿಲ್ಲ. ನಂಬರನ್ನ ಮನ್ಸಲ್ಲೇ ನೀವು ಲೆಕ್ಕ ಹಾಕೊಳ್ಳಿ. ನೋಡಿ, ಹ ಹ ಹ ಹ ಹ ಹ ಈ ರೀತಿ ಮಾಡ್ಬೇಕಾಗತ್ತೆ. ನಂತರ ನಿಮ್ಮ ಕೈ ಬೆರಳುಗಳನ್ನ ಹೀಗೆ ಇಟ್ಕೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕ್ಬೇಕು. ಯಾವಾಗ್ಲೂ ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕಿದ್ವಿ ಅಲ್ವಾ ಲಾಸ್ಟ್ ಒಂದು exercise ಅಲ್ಲಿ. ಈಗ ತುಂಬಾ ಸ್ಲೋ ಆಗಿ ರಿಲ್ಯಾಕ್ಸ್ ಆಗಿ ಹ ಹ ಹ ಹ ಹ ಹ ಹ ಹ ಈ ರೀತಿ ಒಂದು ನಿಧಾನವಾಗಿ ಒಂಥರ ರಿಲ್ಯಾಕ್ಸ್ ಮಾಡ್ಕೊಂಡು ಉಸಿರನ್ನ ಇದನ್ನ ಒಂದು ಟೆನ್ ಟೈಮ್ಸ್ ಕೌಂಟ್ ಮಾಡ್ಕೊಂಡು ಮಾಡಿ. ಈಗ ನೆಕ್ಸ್ಟು ಕೊನೆ ಒಂದು ಎಕ್ಸಸೈಸು ನೋಡಿ, ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕು. ಈ ರೀತಿ ಮಸಾಜ್ ಮಾಡ್ಕೊಳ್ಳಿ, ಮತ್ತೆ ರಿವರ್ಸ್ ಕೌಂಟ್ ಮಾಡ್ಕೊಂಡು ten ten times, clockwise ten times, anti clockwise ten times. ನಂತರ ಹೀಗೆ ಇಟ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದನ್ನ ನೀವು ದಿನಕ್ಕೆ ಎರಡು ಸಲ ಮಾಡ್ಬೇಕು ಸ್ನೇಹಿತರೆ. ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ. ಊಟಕ್ಕಿಂತ ಮುಂಚೆ ಮಾಡಿದ್ರೆ ಒಳ್ಳೇದು, ಯಾಕೆಂದ್ರೆ ಉಸಿರನ್ನೆಲ್ಲ ಹೊರಗಡೆ ಹಾಕ್ತಿವಲ್ವಾ, ಊಟ ಹೊಟ್ಟೆ ತುಂಬ್ದಾಗ ಮಾಡಿದ್ರೆ ಹ್ಮ್ ಅದು ಸರಿ ಹೋಗೋದಿಲ್ಲ. ಆ ಯಾವುದೇ ಪ್ರಾಣಾಯಾಮಗಳಿರ್ಲಿ ಅಥವಾ ಯೋಗಾಸನ ಇರ್ಲಿ, ನಾವು ಊಟ ಊಟ ಮಾಡೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡ್ಬೇಕು, ಇಲ್ಲ ಊಟ ಆಗಿ ಎರಡ್ ಅವರ್ ಆದ್ಮೇಲೆ ಎರಡು ಗಂಟೆಗಳ ಕಾಲ ಬಿಟ್ಟು ಮಾಡ್ಬೇಕು. ಅದರಿಂದ ಊಟ ಮಾಡ್ಬಿಟ್ಟಿದ್ರೆ ಟೂ ಅವರ್ಸ್ ಬಿಟ್ಟು ಮಾಡಿ, ಊಟ ಮಾಡಿಲ್ಲ ಅಂದ್ರೆ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡಿ, ಅರ್ಧ ಗಂಟೆಗಿಂತ ಸ್ವಲ್ಪ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬಿಟ್ರು ಒಳ್ಳೇದೇ ಸ್ನೇಹಿತರೆ. ನೀವು ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಕೂಡ ಇದನ್ನ ಮಾಡಿ ಮಲಗಬಹುದು. ತುಂಬಾ ಸಮಸ್ಯೆ ಇರೋರು ನಿದ್ರೆನಲ್ಲೂ ತುಂಬಾ ಕಷ್ಟ ಪಡ್ತಿರ್ತಾರೆ, ಸರಿಯಾಗಿ ನಿದ್ರೆ ಮಾಡೋದಕ್ಕಾಗಲ್ಲ, ಆ ತುಂಬಾ ಕಾಫ್ ಆಗ್ತಿರುತ್ತೆ, ಈ ರೀತಿ ಅನೇಕ ಸಮಸ್ಯೆಗಳು ಇರುತ್ತೆ ಅಲ್ವಾ, ಅದೆಲ್ಲವೂ ನಿವಾರಣೆ ಆಗುತ್ತೆ. ಸರಿಯಾಗಿ ಬ್ರೀತ್ ಮಾಡೋದಕ್ಕಾಗಲ್ಲ, ಅದೆಲ್ಲವೂ ಕ್ಲಿಯರ್ ಆಗುತ್ತೆ. ಎದೆ ಭಾಗ ಎಲ್ಲ ತುಂಬಾ ಟೈಟ್ ಅನಿಸ್ತಿರುತ್ತೆ, ಅನ್ಕಂಫರ್ಟಬಲ್ ಅನಿಸ್ತಿರುತ್ತೆ, ಅದೆಲ್ಲವೂ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ನಿಮ್ಗೇನಾದ್ರೂ ಅಸ್ತಮಾ ಸಮಸ್ಯೆ ಇದ್ರೆ, ಆ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಬೇಕು ಅನ್ನೋದಾದ್ರೆ ಈ ಎಕ್ಸಸೈಸ್ಗಳನ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗತ್ತೆ. ನೋಡಿದ್ರೆ ತುಂಬಾ ಸಿಂಪಲ್ ಆಗಿದೆ, ಇದರಿಂದ ರಿಸಲ್ಟ್ ಸಿಗುತ್ತಾ ಅಂತ ನಿಮ್ಗೆ ಅನ್ಸ್ಬಹುದು, ಬಟ್ ಇದನ್ನ ಪ್ರಾಕ್ಟೀಸ್ ಮಾಡಿ ಖಂಡಿತ ಒಳ್ಳೇದಾಗತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ನನ್ನನ್ನ ನಂಬಿ ನೀವು ಟ್ರೈ ಮಾಡಬಹುದು. ಖಂಡಿತವಾಗ್ಲೂ ನಾನ್ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗತ್ತೆ ಸ್ನೇಹಿತರೆ, ಟ್ರೈ ಮಾಡಿ. ಇದ್ರ ಜೊತೆಗೆ ನೀವು ಏನನ್ನ ತಿಂತೀರಾ, ಏನನ್ನ ಸೇವಿಸ್ತೀರಾ ಅನ್ನೋದು ಕೂಡ ತುಂಬಾ ಮುಖ್ಯ. ಹೆಲ್ದಿ ಫುಡ್ನ ತಗೊಳ್ಳಿ, ರೆಗ್ಯುಲರ್ ಆಗಿ ಆಕ್ಟಿವ್ ಆಗಿರಿ, ಪಾಸಿಟಿವ್ ಆಗಿರಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಪಾಸಿಟಿವ್ ಆಗಿರಿ. ಪ್ರತಿಯೊಬ್ಬ ಮನುಷ್ಯನಿಗೂ ಏನಾದ್ರೂ ತೊಂದರೆಗಳು ಇದ್ದೇ ಇರತ್ತೆ, ಪ್ರತಿಯೊಬ್ಬಂಗೂ ದೇವರು ಏನಾದ್ರೂ ಒಂದು ಅನಾರೋಗ್ಯ ಕೊಟ್ಬಿಟ್ಟಿರ್ತಾನೆ ಅಲ್ವಾ. ಈಗಂತೂ ಅದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ, ಎಲ್ರಿಗೂ ಏನಾದ್ರೂ ಒಂದು ಸಮಸ್ಯೆ ಇರತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಸಮಸ್ಯೆ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಿರತ್ತೆ. ಅದನ್ನ ಪಕ್ಕಕ್ಕಿಟ್ಟು ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಅಥವಾ ಆ ಒಂದು ಸಮಸ್ಯೆ ಜಾಸ್ತಿ ಇನ್ನು ಉಲ್ಬಣ ಆಗದೆ ಆಗದೆ ಇರೋ ರೀತಿ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಬಹುದು ಅಂತ ನೋಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನಾವು ಕೂಡ ಎಲ್ಲರಂತೆ ಖುಷಿ ಖುಷಿಯಾಗಿರ್ಬೋದು. ಅಸ್ತಮಾ ಇದೆ ಅಂತ ತಲೆ ಕೆಡ್ಸ್ಕೊಂಬೇಡಿ, ಈ exercise ನ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ಪ್ಲೀಸ್ ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.